ಬಿಗ್ ಬಾಸ್ನಲ್ಲಿ ಈಗ ರಜತ್ ಅರೆಸ್ಟ್ ಆಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಬಿಗ್ ಬಾಸ್ನ ರಜತ್ ಅರೆಸ್ಟ್ ಆಗಿದ್ದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಹುಡುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗಾರೆ ಬಿಗ್ ಬಾಸ್ನಲ್ಲಿ ಕೊನೆಯ ಹಂತದಲ್ಲಿ ಈಗ ಬಿಗ್ ಬಾಸ್ ರಜತ್ ಹೊರಗೆ ಬಂದ್ರ? ಹೌದು, ಇದ್ರ ಬಗ್ಗೆ ಈಗ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ರಜತ್ ಈಗ ಬಂದ ನಂತರ ಐವತ್ತು ದಿನಗಳ ಕಳೆದು ಬಂದ ನಂತರ ಒಳಗಡೆ ಮಾಡುವಂಥ ಗಲಾಟೆ ಮತ್ತು ಹಾವಳಿಗಳಿಂದ ಈಗ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಈಗ ಇದೇ ಸಂದರ್ಭದಲ್ಲಿ ಮೊನ್ನೆ ಗೀತಾ ಸೀರಿಯಲ್ನಲ್ಲಿ ಅಭಿನಯ ಮಾಡ್ತಿರುವಂಥ ಭವ್ಯಗೌಡ ಅವರ ಅಕ್ಕ ದಿವ್ಯಾಗೌಡ ಅವರು ಬಂದಿರ್ತಾರೆ. ದಿವ್ಯಾಗೌಡ ಬಂದ ನಂತರ ಅಲ್ಲೊಂದು ಮಾತನ್ನು ಕೂಡ ರಜತ್ ಹೇಳ್ತಾನೆ. ಅದೇನಪ್ಪ ಅಂದರೆ ಒಳ್ಳೆ ಫಿಗರ್ ಮಾತ್ರ ಹಾಕೋರು ಅಂತ ಹೇಳಿ ಅಂತಾನೆ. ಆ ಮಾತನ್ನು ಕೇಳಿದಂಥ ಮಹಿಳಾ ಸಂಘದವರು ಈಗ ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಹಾಗೆ ಈ ಬಗ್ಗೆ ಧ್ವನಿ ಎತ್ತಿ ಆತನಿಗೆ ನೋಟಿಸ್ ಕೊಡಬೇಕು ಅಂತ ಹೇಳಿ ಈಗ ನೋಟಿಸ್ ಕೊಡಲು ಕೂಡ ಈಗ ಮುಂದೆ ಹೊರಟಿದ್ದಾರೆ. ಹೌದು, ಈಗ ಮುಂದೆ ನೋಟಿಸ್ ಕೊಟ್ಟು ಆತನಿಗೆ ಕಾರಣ ಕೇಳ್ಬೋದು, ಇಲ್ಲ ಅರೆಸ್ಟ್ ಮಾಡ್ಬೋದು ಅಂತ ಕೂಡ ಹೇಳಲಾಗ್ತಿದೆ. ಯಾಕೆಂತಂದರೆ ಹೆಣ್ಣು ಮಕ್ಕಳಿಗೆ ಫಿಗರ್ ಅಂತ ಹೇಳಿ ಈತ ಮಾತಾಡ್ತಾನೆ. ಹೆಣ್ಣು ಮಕ್ಕಳ ಬಗ್ಗೆ ಇವನು ಇಷ್ಟೊಂದು ಗೌರವ ಇಟ್ಕೊಂಡಿದ್ದಾನೆ, ಅಷ್ಟೊಂದು ಕೇವಲವಾಗಿ ನೋಡ್ತಾನೆ ಹೆಣ್ಣು ಮಕ್ಕಳನ್ನು. ಇಂಥವನ್ನ ಬಿಗ್ ಬಾಸ್ ಮಾಡಿ ಯಾಕೆ ಇಟ್ಟಿದ್ದೀರಾ, ಮನೆಯಿಂದ ಮತ್ತು ಹೊರಗೆ ಕಳಿಸಿ ಅಂತ ಮಹಿಳಾ ಸಂಘದವರು ಈಗ ಹೇಳಿದ್ದಾರೆ. ಸದ್ಯ ಈ ಬಗ್ಗೆ ನೋಟಿಸ್ ಕೂಡ ಕೊಟ್ಟು ಕಾರಣ ಕೂಡ ಕೇಳಿದ್ದಾರೆ. ಸದ್ಯ ಅರೆಸ್ಟ್ ಕೂಡ ಮಾಡ್ಬೋದು ಅಂತ ಕೂಡ ಅಂದಾಜಿಸಲಾಗ್ತಾ ಇದೆ. ಆಗ ನೀವೇನಂತೀರಿ?